ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Jrv kannada sportsಗೆ ಸುಸ್ವಾಗತ. ಇಂಡಿಯಾ ವರ್ಸಸ್ ಶ್ರೀಲಂಕಾ ಕೇವಲ ಇಪ್ಪತ್ತೆರಡನೇ ಎಸೆತಗಳಲ್ಲಿ ಸಿಡಿಲಿ ಅಬ್ಬರಿಸಿದ್ದ ಅರ್ಧಶತಕ ಚಚ್ಚಿಸಿದ ಸೂರ್ಯ. ಇಂಡಿಯಾ ವರ್ಸಸ್ ಶ್ರೀಲಂಕಾ ಪಂದ್ಯದಲ್ಲಿ ಮೂರನೇ ಕ್ರಮದಲ್ಲಿ ಆಟಕ್ಕಿಳಿದ ಸೂರ್ಯ ಬಂದ ಕೂಡಲೇ ಬೌಂಡ್ರಿ, ಸಿಕ್ಸರ್ ಬಾರಿಸಿದರು. ಸೂರ್ಯ ಇನ್ನೂರ ಇಪ್ಪತ್ತ್ಮೂರರ ಬಿರುಗಾಳಿಯ ಸಿಕ್ಸ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿದ್ದು ಇನ್ನೂರ ಆರು ಎಸೆತಗಳಲ್ಲಿ ಐವತ್ತು ಎಂಟು ರನ್ ಗಳಿಸಿದ್ದರು. ಅವರ ಇನ್ನಿಂಗ್ಸ್ನಲ್ಲಿ ಎಂಟು ಬೌಂಡ್ರಿ ಮತ್ತು ಎರಡು ಸಿಕ್ಸರ್ ಸೇರಿದ್ದವು. ಸೂರ್ಯ ಕೇವಲ ಇಪ್ಪತ್ತೆರಡು ಎಸೆತಗಳಲ್ಲಿ ಅರ್ಧಶತಕ ಪೂರೈಸಿದ್ದಾರೆ. ಇದೇ ಥರ sportsupdatesಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. ಹಾಗೆ ನನ್ನ ಫೇಸ್ಬುಕ್ ಪೇಜು ಇದೆ, ಹಾಗೆ ಫಾಲೋ ಮಾಡಿ. Thank you for watching my video.